CCTV ATM ಬಿಡ್ತಾ ಇಲ್ಲ ಸರ್, ಕಳ್ತನ ಮಾಡ್ತಾ ಇದಾರೆ. ಇನ್ ಖಾಲಿ ಇರೋ ನಿಮ್ ಜಮೀನ ಒತ್ತುವರಿ ಮಾಡದೇ ಇರ್ತಾರ. ನೀವ್ ಒಂದ್ಸಲ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಲೈಫ್ ಲಾಂಗ್ ಸೇಫ್ ಇರುತ್ತೆ ಸರ್ ನಿಮ್ಗೆ. ಸರ್, ನಾನು 10 ವರ್ಷ ಫ್ರೀ ವರ್ಕ್ ಮಾಡ್ಕೊಡ್ತೀನಿ ಸರ್. ಫ್ರೀ ವರ್ಕ್ ₹1 ಚಾರ್ಜಸ್ ಇಸ್ಕೊಳ್ಳಲ್ಲ. 30 ವರ್ಷ ಗ್ಯಾರಂಟಿ ಕೊಡ್ತೀನಿ ಸರ್ ನಾನು.
ಸರ್, ನಾಲ್ಕಾರು ಕಡೆ ವಿಚಾರಿಸ್ದೆ, ಇವ್ರು ಚೆನ್ನಾಗ್ ಮಾಡ್ತಾರೆ ಅಂದ್ರು.
ಹಾ ಸರ್.
ಅದಕ್ಕೆ ಮಾಡಿಸ್ದೆ ಸರ್. ಇನ್ ನಾಲ್ಕೈದು ಜನ ಕಡೆ ಅಡ್ವಾನ್ಸ್ ಇಸ್ಕೊಂಡ್ ಕೈ ಕೊಟ್ಬಿಟ್ರು.
ಹಾ.
ಅದ್ರಿಂದ ಇವ್ರನ್ನ ನೋಡಿ ನಾನು ಕೆಲಸ ಮೂರ್ನಾಲ್ಕು ಕಡೆ ಮಾಡ್ತಾ ಇದ್ರು ಇವರು. ಅದಕ್ಕೆ ಚೆನ್ನಾಗ್ ಮಾಡ್ತಾವ್ರೆ, ಬಿಟ್ಟಿದೀನಿ, ಕೆಲಸ ಮಾಡ್ತಾವ್ರೆ ಸರ್.
ಓಕೆ.
ಈ ಕೆಲಸ ಮಾಡಿ 5 ವರ್ಷ ಆಗಿದೆ ಸರ್. ಒಬ್ರಲ್ಲ ಇಬ್ಬರಲ್ಲ 3 ಜನ ಹಿಡ್ಕ ಅಲ್ಲಾಡ್ಸರು ಅಲ್ಲಾಡಲ್ಲ ಸರ್ ಅದು.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ವಪ್ಪ ಅಂತಂದರೆ ಮದ್ದೂರಿನಲ್ಲಿದ್ದೀವಿ. ಇಲ್ಲಿ ಪ್ರತಾಪ್ ಅವ್ರ ಹತ್ರ ಬಂದಿದ್ದೀವಿ. ಇವ್ರು ಏನು ಹೇಳ್ತಾರಪ್ಪ ಅಂತಂದರೆ, ಸರ್ ಒಂದು ಮನೆ ಕಟ್ಸೋಕ್ಕೆ ಸುಣ್ಣ ಬಣ್ಣ ಡಿಸೈನ್ ಎಷ್ಟು ಇಂಪಾರ್ಟೆಂಟು ಅದಕ್ಕಿಂತ 10 ಪಟ್ಟು ಇಂಪಾರ್ಟೆಂಟು ಆ ಮನೆಯ ಭದ್ರವಾದ ಬುನಾದಿ ಮತ್ತು ನಾವು ಎಷ್ಟು ಭದ್ರವಾಗಿ ಆ ಕಟ್ಟಡವನ್ನು ಕಟ್ಟಿದ್ದೀವಿ ಅನ್ನೋದು. ಅಂದರೆ ನೀವು ಫೆನ್ಸಿಂಗ್ ಮಾಡಿಸ್ಕೋತೀನಿ ಅಂದರೆ ಎಷ್ಟು ಕ್ವಾಲಿಟಿ ವರ್ಕ್ ಮಾಡ್ತಾರೆ, ಪಕ್ಕಾ ವರ್ಕ್ ಮಾಡ್ತಾರೆ ಅಂತಲೇ ಅಬ್ಸರ್ವ್ ಮಾಡಬೇಕೆ ಹೊರತು ಅದು ಫ್ರೀ ಕೊಡ್ತಾರಾ ಇದು ಫ್ರೀ ಕೊಡ್ತಾರ ಅಂತ ನೋಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಬರೋಣ.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ನಮ್ಮ ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ರಾಮಯ್ಯ, ಮದ್ದೂರು ತಾಲೂಕು ಕೊಪ್ಪ ಹೋಬಳಿ, ಮಂಡ್ಯ ಜಿಲ್ಲೆ.
ಓಕೆ ಸರ್. ಹಾ
ನಾವು fencing work ಮಾಡ್ತಾ ಇದ್ದೀವಿ
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ಈ ಕೆಲಸನ?
ಸರ್. ಒಂದು 30ರಿಂದ 35 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್ ನಾವು.
ಸರ್, 30ರಿಂದ 35 ವರ್ಷ ಮಾಡ್ತಾ ಇದ್ದೀರಿ.
ಹೌದು
ಓಕೆ ಸರ್, ಈಗ ಎಲ್ಲೆಲ್ಲಿ ಮಾಡಿದ್ದೀರಿ ಸರ್ ಕರ್ನಾಟಕದಲ್ಲಿ?
ಸರ್, ಕರ್ನಾಟಕ ಎಲ್ಲ, ಆಲ್ ಇಂಡಿಯಾ ಎಲ್ಲ ಕಡೆನೂ ಮಾಡ್ತಾ ಇದ್ದೀವಿ ಸರ್. ಯಾವ ಮೂಲೆ ಯಾವ ಮೂಲೆಯಲ್ಲಿ ಕೆಲಸ ಇದ್ರು ಹೋಯ್ತೀವಿ ಸರ್ ನಾವು.
ಓಕೆ ಸರ್, ಈಗ ಫೆನ್ಸಿಂಗ್ ಮಾಡ್ತೀರಲ್ಲ, ಕೆಲವ್ರು ಏನ್ ಮಾಡ್ತಾರೆ, ಇಂತಿಂತ ಜಾಗದಲ್ಲಿ ಅಷ್ಟೇ ಮಾಡ್ತೀನಿ ಅಂತಾರೆ. ನೀವ್ ಹೆಂಗೆ ಗುಡ್ಡ ಬೆಟ್ಟ ನದಿ ಹಳ್ಳ ಎಲ್ಲ?
ಎಲ್ಲ ತಾವು ಮಾಡ್ತೀವಿ ಸರ್ ನಾವು.
ಸರ್, ಈಗ ಇಲ್ಲಿ ಎಷ್ಟು ಎಕರೆಗೆ ನೀವು ಕೆಲಸ ಮಾಡ್ತಾ ಇರೋದು ಸರ್ ಇಲ್ಲಿ?
ಸರ್ ನಾವು 4 ಎಕರೆ ಕೆಲಸ ಮಾಡ್ತಾ ಇದ್ದೀವಿ ಸರ್ ಇಲ್ಲಿ.
4 ಎಕರೆಗೆ ಮಾಡ್ತಾ ಇದ್ದೀರಿ ಸರ್.
ಹೌದು
ಓಕೆ ಸರ್, ಈಗ ಇದಕ್ಕೆ ಬಳಸುವಂತ ಕಲ್ಲೆಲ್ಲ ಎಲ್ಲಿಂದ ತರ್ತೀರಿ ಸರ್?
ಸರ್, ನಾವು ಇಲ್ಲಿ ಕಲ್ಲು ಕೋಲಾರಿಂದ ತರಿಸಿದೀವಿ. ಗಾಡಿ ಇಲ್ಲೇ ಇದೆ, ಲಾರಿಲಿ ಅನ್ಲೋಡ್ ಮಾಡ್ತಾ ಇದೀವಿ ನೋಡಿ, ಲಾರಿ ನಿಂತಿದೆ.
ಓಕೆ, ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ ಸರ್. ರಾಜು ಅಂತ ಸರ್.
ರಾಜು ಸರ್, ಈಗ ಇಲ್ಲಿ ಎಷ್ಟು ಎಕರೆಗೆ fencing work ಮಾಡಿಸ್ತಾ ಇದ್ದೀರಿ ಸರ್?
ಸರ್, 4 ಎಕರೆ ಮಾಡಿಸ್ತಾ ಇದೀನಿ ಸರ್ ಇದು.
ಓಕೆ ಸರ್, ಇವ್ರ ಬಗ್ಗೆ ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್?
ಸರ್, ನಾಲ್ಕಾರು ಕಡೆ ವಿಚಾರಿಸ್ದೆ, ಇವ್ರು ಚೆನ್ನಾಗ್ ಮಾಡ್ತಾರೆ ಅಂದ್ರು.
ಹಾ ಸರ್.
ಅದಕ್ಕೆ ಮಾಡಿಸ್ದೆ ಸರ್. ಇನ್ ನಾಲ್ಕೈದು ಜನ ಕಡೆ ಅಡ್ವಾನ್ಸ್ ಇಸ್ಕೊಂಡ್ ಕೈ ಕೊಟ್ಬಿಟ್ರು.
ಹಾ.
ಅದ್ರಿಂದ ಇವ್ರನ್ನ ನೋಡಿ ನಾನು ಕೆಲಸ ಮೂರ್ನಾಲ್ಕು ಕಡೆ ಮಾಡ್ತಾ ಇದ್ರು ಇವರು. ಅದಕ್ಕೆ ಚೆನ್ನಾಗ್ ಮಾಡ್ತಾವ್ರೆ, ಬಿಟ್ಟಿದೀನಿ, ಕೆಲಸ ಮಾಡ್ತಾವ್ರೆ ಸರ್.
ಓಕೆ ಓಕೆ, ನೀವು ಫೋನ್ ಮಾಡಿದ ತಕ್ಷಣ ರೆಸ್ಪಾನ್ಸ್ ಎಲ್ಲ ಯಾವ ತರ ಮಾಡಿದ್ರಿ ಸರ್?
ಫೋನ್ ಮಾಡಿದ ತಕ್ಷಣ ಬಂದ್ರು, ಕಲ್ತಂದ್ರು, ಆಳ್ಗೊಳ್ ಬಿಟ್ರು, ಕೆಲಸ ಮಾಡ್ತಾವ್ರೆ ಸರ್.
ಓಕೆ, ನೀಟಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಏನ್ ತೊಂದರೆ ಇಲ್ಲ.
ನೀಟಾಗಿ 3 ದಿನ ಕೆಲಸ ಬಿಡ್ತೀನಿ ಅಂದವ್ರೆ. 400 ಕಲ್ಲು 500 ಕಲ್ಲು ಇದೆ ಇದು.
ಹಾ.
3 ದಿನ ಕೆಲಸ ಬಿಡ್ತೀನಿ ಅಂತ ಹೇಳೋರು.
ಓಕೆ, ಕಂಪಲ್ಸರಿ ನಮ್ಗೆ ಇಷ್ಟೇ ಅಡ್ವಾನ್ಸ್ ಕೊಡ್ಬೇಕು, ಇಷ್ಟು ಅಡ್ವಾನ್ಸ್ ಕೊಟ್ರೆ ಬರ್ತೀವಿ, ಆ ಥರ ಏನ್ ಪ್ರಾಬ್ಲಮ್ ಮಾಡಿಲ್ಲ?
ಆ ಥರ ಏನು ಪ್ರಾಬ್ಲಮ್ ಮಾಡಿಲ್ಲ ಸರ್.
ಓಕೆ ಸರ್, ಒಟ್ಟಾರೆ ಅವ್ರ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಿಮ್ಗೆ?
ಅದೇ ಸರ್.
ಬೇರೆ ರೈತರಿಗೆ ರೆಕಮೆಂಡ್ ಮಾಡ್ಬೋದು?
ಮಾಡ್ಬೋದು sir.
Okay sir, thank you sir.
ಹೌದು ಸರ್, ಹೌದು ಸರ್.
ಸರ್ ನಮಸ್ತೆ, ನನ್ನ ಹೆಸರು ಪ್ರತಾಪ್ ಅಂತ. ನಮ್ಮ ತಂದೆ ರಾಮಯ್ಯ ಅವರು 35 ವರ್ಷದಿಂದ fencing work ಮಾಡಿಸ್ತಾ ಇದ್ದಾರೆ. ನಾನು ಕೂಡ ಅವ್ರ ಜೊತೆ ಸೇರ್ಕೊಂಡು 5 ವರ್ಷದಿಂದ ಕೆಲಸ ಮಾಡಿಸ್ತಾ ಇದ್ದೀನಿ ಸರ್.
ಸರ್, ನಮ್ಮ fencing work ಅಲ್ಲಿ ಮೂರ್ ತರ ಕಾನ್ಸೆಪ್ಟ್ ಇದೆ ಸರ್. ಒಂದು ಬಾರ್ಬೆಡ್ ವೈರು, ಮತ್ತೆ ನಾಟೆಡ್ ಫೆನ್ಸ್, ಮತ್ತೆ ಚೈನ್ ಲಿಂಕ್ mesh ಸರ್. ಮೂರು ಕೂಡ ಮಾಡ್ಕೊಡ್ತೀವಿ ಸರ್. ಮತ್ತೆ ನೋಡ್ತಾ ಇದ್ರಲ್ಲ ಇಲ್ಲಿ ಕೋಲಾರ ಕಂಬ ಸರ್. ಈ ಕೆಲಸ ಮಾಡಿ 5 ವರ್ಷ ಆಗಿದೆ ಸರ್. ಒಬ್ರಲ್ಲ ಇಬ್ಬರಲ್ಲ ಮೂರ್ ಜನ ಹಿಡ್ಕ ಅಲ್ಲಾಡ್ಸರು ಅಲ್ಲಾಡಲ್ಲ ಸರ್ ಅದು.
ಓಕೆ ಸರ್, ಈಗ ತಂತಿ ಎಲ್ಲ ಯಾವ ಕಂಪ್ನಿ ಬಳಸ್ತೀರಿ ಸರ್ ನೀವು?
ಸರ್, ನಮ್ಮ ತಂತಿ ಬಂದು ಟಾಟಾ, ಮೈಕಾನು, ಡ್ಯೂಲಾಸ್ಟ್ರಾಂಗ್ ಸರ್. ಮೂರ್ ತರ ಒರಿಜಿನಲ್ ಬ್ರಾಂಡ್ಗಳು ಯೂಸ್ ಮಾಡ್ತೀವಿ ಸರ್. ಲೋಕಲ್ ಯಾವ್ದು ಯೂಸ್ ಮಾಡಲ್ಲ ನಾವು.
ಓಕೆ ಸರ್, ಈಗ ನೀವು ಒಂದು fencing work ಮಾಡ್ಕೊಟ್ಟು ಹೋದ್ರೆ ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಿ ಸರ್?
ಸರ್, ನಾನು 10 ವರ್ಷ ಫ್ರೀ ವರ್ಕ್ ಮಾಡ್ಕೊಡ್ತೀನಿ ಸರ್. ಫ್ರೀ ವರ್ಕ್ಗೆ ₹1 ಚಾರ್ಜಸ್ ಇಸ್ಕೊಳ್ಳಲ್ಲ. 30 ವರ್ಷ ಗ್ಯಾರಂಟಿ ಕೊಡ್ತೀನಿ ಸರ್ ನಾನು.
30 ವರ್ಷ ಗ್ಯಾರಂಟಿ ಕೊಡ್ತೀರಿ?
ಹೌದು ಸರ್.
ಸರ್, ಇದು ಕಂಬ ಎಷ್ಟು ಅಡಿ ಇದೆ ಸರ್? ಎಷ್ಟು ಅಡಿ ಒಳಗಡೆ ನೀವು ಅದ್ದು ಹಾಕೊಡ್ತೀರಿ ಸರ್?
ಸರ್, ನಮ್ಮ ಹತ್ರ 6 ಅಡಿಯಿಂದ 10 ಅಡಿ ಕಂಬ ತನಕನೂ ಇದೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇದು 7 ಅಡಿ ಕಂಬ ಸರ್. 2 ಅಡಿ ಡೆಪ್ತ್ ಆಗಿದೆ, 5 ಅಡಿ ಮೇಲ್ಗಡೆ ಬಂದಿದೆ. ಇಲ್ಲಿ ನೋಡ್ತಾ ಇದ್ರೆ ಆ ಕಡೆ ಹಸುಗಳು ಮೇಯ್ತಾ ಇದೆ ಸರ್. ಖಾಲಿ ಜಮೀನಲ್ಲಿ ಹಸುಗಳಾಗ್ಲಿ ಪ್ರಾಣಿಗಳಾಗ್ಲಿ ಮತ್ತೆ ಇನ್ನು ಅನೇಕ ಮನುಷ್ಯರಾಗ್ಲಿ ಓಡಾಡ್ತಾ ಇರ್ತಾರೆ. ಈಗ ಈ ಕಡೆ ನೋಡಿ ಸರ್, ಮನುಷ್ಯರಾಗ್ಲಿ ಪ್ರಾಣಿ ಕೂಡ ಒಳಗಡೆ ಹೋಗೋಕ್ಕೂ ಚಾನ್ಸ್ ಇಲ್ಲ ಸರ್. ಯಾಕಂದ್ರೆ ಆ ತರ ಬಂದೋಬಸ್ತಾಗಿ ಬಿಗಿಯಾಗಿ ಕೆಲಸ ಮಾಡ್ಕೊಟ್ಟಿದ್ವಿ ಸರ್.
ಅಂದ್ರೆ ಕೆಳಗಡೆಯಿಂದ ನುಗ್ಗೋ ಚಾನ್ಸೇ ಇಲ್ಲ.
ನೋಡಿ ಸರ್, ಇಲ್ಲಿ ಕೆಳಗಡೆ ಎಲ್ಲಿ ನುಗ್ಗುತ್ತೆ ನೋಡಿ ಸರ್ ಇಲ್ಲಿ.
Super sir.
Sir, ನಾವು ಆಲ್ ಓವರ್ ಕರ್ನಾಟಕ ವರ್ಕ್ ಮಾಡ್ಕೊಡ್ತೀವಿ. ನಮ್ದು ಆಲ್ರೆಡಿ ಈಗ ಮಂಗಳೂರು ಹತ್ರ ಒಂದು ಜಾಗದಲ್ಲಿ ಕೆಲಸ ನಡೀತಾ ಇದೆ, ಮಂಡ್ಯದಲ್ಲಿ ನಡೀತಾ ಇದೆ, ಮತ್ತೆ ತುಮಕೂರಲ್ಲಿ ನಡೀತಾ ಇದೆ ಸರ್. 4 ಬ್ಯಾಚ್ ಇದೆ, 40 ಜನ ಇದ್ದಾರೆ ಸರ್ ಟೋಟಲ್ ಲೇಬರು. ನೀವು ಕರ್ನಾಟಕದಲ್ಲಿ ಎಲ್ಲೇ ಆಗ್ಲಿ ಸರ್ ಬಂದ್ ಮಾಡ್ಕೊಡ್ತೀವಿ.
ಓಕೆ
ಬೆಟ್ಟ ಗುಡ್ಡ ಇರ್ಲಿ, ನದಿ ಪಕ್ಕ ಇರ್ಲಿ, ಕೆರೆ ಪಕ್ಕ ಇರ್ಲಿ ಸರ್, ನೀಟಾಗಿ ಬಂದು ಮಾಡ್ಕೊಡ್ತೀವಿ ಸರ್ ಕೆಲಸನ.
ಸರ್, ಈಗ ಬಹಳಷ್ಟು ಜನ ರೈತರು ಏನ್ ಕಂಪ್ಲೇಂಟ್ ಮಾಡ್ತಾರೆ ಅಂದ್ರೆ, ಸರ್ ಬರ್ತಾರೆ ನಮ್ಮ ಹತ್ರ ನೋಡ್ತಾರೆ, ಒಂದು ಅಡ್ವಾನ್ಸ್ ಅಂತ ತಗೊಂಡ್ ಹೋಗ್ತಾರೆ, ಆಮೇಲೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂಡ್ ಬಿಡ್ತಾರೆ, ಈ ತರ ಬಹಳ ಮೋಸ ಮಾಡ್ತಾರೆ ಅಂತ ಹೇಳ್ತಾರೆ ಸರ್. ನಿಮ್ಮನ್ನ ಹೆಂಗೆ ಸರ್ ನಂಬೋದು?
ಸರ್, ನಮ್ದು ಅಡ್ವಾನ್ಸ್ ಇಸ್ಕೊಂಡು ಫೋನ್ ಸ್ವಿಚ್ ಆಫ್ ಮಾಡೋದಾಗ್ಲಿ ಬೇರೆ ತರ ಏನು ಮಾಡಲ್ಲ. ನಾವು ಅಡ್ವಾನ್ಸ್ ಇಸ್ಕೊಳಂಗಿದ್ರೆ ಮನೆ ಲೊಕೇಶನ್ ಮತ್ತೆ ಆಧಾರ್ ಕಾರ್ಡ್ ಎರಡು ಕಳಿಸ್ಬಿಟ್ಟು ಅಡ್ವಾನ್ಸ್ ಇಸ್ಕೊಳ್ಳೋದು ಸರ್. ಬೇರೆ ತರ ಮೋಸ ಮಾಡಲ್ಲ ಸರ್. ನಾವು ಮೋಸ ಏನಾದ್ರು ಮಾಡೋ ತರ ಇದ್ದಿದ್ರೆ ಮೀಡಿಯಾ ಮುಂದೆ ಬರೋಕೆ ಆಗ್ತಿರ್ಲಿಲ್ಲ ಸರ್.
ಸರ್, ಈಗ ಬೇರೆಯವರೆಲ್ಲ ನಮ್ಮ ಹತ್ರ fencing work ಮಾಡ್ಸಿದ್ರೆ ಅದು ಫ್ರೀ ಕೊಡ್ತೀವಿ, ಇದು ಫ್ರೀ ಕೊಡ್ತೀವಿ ಅಂತ ಹೇಳ್ತಾರೆ. ನಿಮ್ಮ ಹತ್ರ ಆ ತರದ್ ಯಾವ್ದೋ ಒಂದು ಆಫರ್ ಇಲ್ವಾ ಸರ್?
ಸರ್, ಬಹಳಷ್ಟು ಜನ ರೋಟರಿ ಫ್ರೀ ಕೊಡ್ತೀನಿ, CC camera free ಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ ಯಾರು ಕೂಡ ಅವ್ರ ಅಪ್ಪನ ದುಡ್ಡು ಫ್ರೀ ಹಾಕೊಡಲ್ಲ ಸರ್. ಪಕ್ಕಾ ಕೆಲಸ ಮಾಡೋರು 100% ಪಕ್ಕಾ ಕೆಲಸ ಮಾಡ್ಕೊಡ್ತಾರೆ ಸರ್. ಅದ್ ಬಿಟ್ಟು ನಾನು ಅದ್ ಫ್ರೀ ಕೊಡ್ತೀನಿ, ಇದು ಫ್ರೀ ಕೊಡ್ತೀನಿ ಅಂತ ಯಾರು ಕೂಡ ಹೇಳಲ್ಲ ಸರ್ ಕೆಲಸ ಮಾಡೋರು.
ಸರ್, ಈಗ ನಿಮ್ಮ ಹತ್ರ fencing work ಮಾಡ್ಕೋಬೇಕಾದ್ರೆ ನಮ್ಗೆ 10 ಎಕರೆ ಇದ್ರೇನೆ ಮಾಡ್ತೀವಿ, 20 ಎಕರೆ ಇದ್ರೇನೆ ಮಾಡ್ತೀವಿ ಅಂತ ಹೇಳ್ತೀರಾ ಸರ್?
ಸರ್, ಕೆಲಸ ಮಾಡೋರು 10 ಎಕರೆ ಇರ್ಲಿ, 10 ಕುಂಟೆ ಇರ್ಲಿ ಸರ್, ಬಂದ್ ಮಾಡ್ಕೊಟ್ಟೆ ಮಾಡ್ಕೊಡ್ತೀವಿ. ನಮ್ಗೆ 10 ಕುಂಟೆ ಇದೆ, ಅಷ್ಟು ದೂರ ಬರಲ್ಲ ನಾವು, ನಮ್ಗೆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಹಾಕುವಂತ ಯಾವುದೇ ಕಾರಣಕ್ಕೂ ಕೇಳಲ್ಲ. ಇಲ್ಲಿ ನೋಡ್ತಾ ಇದೀರಲ್ಲ ಸರ್, ಇದು ಬಂದು 20 ಕುಂಟೆ ಇದೆ ಸರ್. 20 ಗುಂಟೆ ವರ್ಕ್ ಮಾಡ್ಕೊಡ್ತೀನಿ ಸರ್. 10 ಎಕರೆ ಇರ್ಲಿ, 10 ಗುಂಟೆ ಇರ್ಲಿ ಸರ್, ಅದು ಎಲ್ಲೇ ಆಗ್ಲಿ ಬಂದ್ ಮಾಡ್ಕೊಡ್ತೀನಿ ಸರ್.
ಓಕೆ, ಈಗ ಸಣ್ಣ ಪುಟ್ಟ ರೈತರು ಸಹ ನಿಮ್ಮ ಹತ್ರ fencing work ಮಾಡಿಸ್ಕೋಬಹುದು
ಮಾಡ್ಬೋದು ಸರ್, ಬಂದ್ ಕೆಲಸ ಮಾಡ್ಕೊಡ್ತೀನಿ ಸರ್.
ಸರ್. ಈಗ ನೀವು ಏನ್ ರೇಟಲ್ಲಿ ಮಾಡ್ಕೊಡ್ತೀರಿ ಸರ್?
ಸರ್, ಬಹಳಷ್ಟು ಜನ fencing work ಸುಮಾರು ಜನ ಮಾಡಿಸ್ತಾರೆ, ಬಟ್ ಯಾರು ಕೂಡ ರೇಟ್ ಹೇಳಲ್ಲ ಸರ್. ನಾನು ಹೇಳ್ತೀನಿ ಕೊನೆವರೆಗೂ ನೋಡಿ ಸರ್. 7 ಅಡಿ ಕಂಬ, 6 ಲೈನ್ ಟಾಟಾ ತಂತಿ, ಲೇಬರು, ಟ್ರಾನ್ಸ್ಪೋರ್ಟ್ ಎಲ್ಲ ನಮ್ದು ಇರುತ್ತೆ. ಒಂದ್ ಕಂಬಕ್ಕೆ 800 ರೂಪಾಯಿ ಮಾಡ್ಕೊಡ್ತೀನಿ ಸರ್. ಅದೇ ಚೈನ್ ಲಿಂಕ್ ಮಿಸ್ಗೆ ಬಂದ್ರೆ 3 ಲೈನ್ ಟಾಟಾ ತಂತಿ, 5 ಅಡಿ ಚೈನ್ ಲಿಂಕ್ ಮಿಸ್, 7 ಅಡಿ ಕಂಬ ಸರ್, 1200 ರೂಪಾಯಿ ಮಾಡ್ಕೊಡ್ತೀನಿ ಸರ್. ಕಮ್ಮಿ ಬೆಲೆಗೆ ಮಾಡ್ಕೊಡ್ತಾ ಇದೀನಿ ಸರ್.
1200 ರೂಪಾಯಿ, 1200 ರೂಪಾಯಿ ಮಾಡ್ಕೊಡ್ತಾ ಇದ್ದೀರಿ ಸರ್.
ಹೌದು ಸರ್.
ಓಕೆ
ಕರ್ನಾಟಕದ ಯಾವುದೇ ಮೂಲೆ ಆಗ್ಲಿ ಸರ್, ಬಂದ್ ಮಾಡ್ಕೊಡ್ತೀನಿ.
ಓಕೆ ಸರ್, ಈಗ ನಾವು ನಿಮ್ಮ ಹತ್ರ ಒಂದು fencing work ಮಾಡಿಸ್ಕೋಬೇಕು ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಹೆಂಗ್ ಮಾಡೋದು ಸರ್?
ಸರ್, ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಡಿಸ್ಪ್ಲೇ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕಾಲ್ ಮಾಡಿ ಸರ್. ಬಂದು ವಿಸಿಟ್ ಮಾಡ್ತೀವಿ, ಕೊಟೇಶನ್ ಕೊಡ್ತೀವಿ.